ನಮಸ್ಕಾರ. KARTET ಪರೀಕ್ಷೆಗೆ ತಯಾರಿ ಮಾಡ್ತಿದ್ದೀರಾ? ಹಾಗಿದ್ರೆ ಬನ್ನಿ, ಕನ್ನಡ ಬೋಧನಾಶಾಸ್ತ್ರದ ಒಂದು ತುಂಬಾನೇ ಮುಖ್ಯವಾದ ವಿಷಯವನ್ನ ಇವತ್ತು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಅದೇ ಭಾಷಾ ಕಲಿಕೆಯ ನಾಲ್ಕು ಆಧಾರ ಸ್ತಂಭಗಳು. ಏನಿದು? ಬನ್ನಿ ನೋಡೋಣ.
ಸರಿ, ಮೊದಲು ಒಂದು ಸಿಂಪಲ್ ಪ್ರಶ್ನೆಯಿಂದ ಶುರು ಮಾಡೋಣ. ಒಂದು ಮಗು ಯಾವುದೇ ಭಾಷೆಯನ್ನಾಗ್ಲಿ ಹೇಗೆ ಕಲಿಯೋಕೆ ಶುರು ಮಾಡುತ್ತೆ? ಸುಮ್ನೆ ಪದಗಳನ್ನ ಕೇಳಿದ ತಕ್ಷಣನಾ ಅಥವಾ ನೇರವಾಗಿ ಬರೆಯೋಕ್ ಶುರು ಮಾಡ್ಬಿಡ್ತಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಇದ್ರ ಹಿಂದೆ ಒಂದು ತುಂಬಾನೇ ನ್ಯಾಚುರಲ್ ಆದ, ಒಂದು ಸಿಸ್ಟಮ್ಯಾಟಿಕ್ ಆದ ದಾರಿ ಇದೆ.
ಆ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಅದೇ ಈ LSRW framework. ಭಾಷಾ ಕಲಿಕೆ ಅನ್ನೋದು ಪೂರ್ತಿಯಾಗಿ ಈ ನಾಲ್ಕು ಮೂಲಭೂತ ಕೌಶಲ್ಯಗಳ ಮೇಲೆ ನಿಂತಿರೋದು: ಲಿಸ್ನಿಂಗ್, ಸ್ಪೀಕಿಂಗ್, ರೀಡಿಂಗ್ ಮತ್ತು ರೈಟಿಂಗ್. ಅಂದ್ರೆ ಆಲಿಸುವುದು, ಮಾತನಾಡುವುದು, ಓದುವುದು ಮತ್ತು ಬರೆಯುವುದು. ಒಂದು ವಿಷಯ ನೆನಪಿಡಿ, ಇದೊಂದು ಸುಮ್ನೆ ಲಿಸ್ಟ್ ಅಲ್ಲ, ಇದು ಭಾಷೆಯನ್ನ ಕಲಿಯುವ ಒಂದು ನೈಸರ್ಗಿಕವಾದ ಜರ್ನಿ.
ಈ ನಾಲ್ಕು ಸ್ಕಿಲ್ಸ್ಗಳನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಇದನ್ನ ಎರಡು ಮುಖ್ಯ ಭಾಗಗಳಾಗಿ ವಿಂಗಡಿಸಬಹುದು. ಮೊದಲನೇದು ಗ್ರಹಣಾತ್ಮಕ, ಅಂದ್ರೆ ರಿಸೆಪ್ಟಿವ್ ಸ್ಕಿಲ್ಸ್. ಇಲ್ಲಿ ಏನಾಗುತ್ತೆ ಅಂದ್ರೆ ನಾವು ಮಾಹಿತಿಯನ್ನ ಒಳಗೆ ತಗೊಳ್ತೀವಿ. ಹೇಗೆ? ಆಲಿಸುವುದರ ಮೂಲಕ ಮತ್ತೆ ಓದುವುದರ ಮೂಲಕ. ಎರಡನೇದು ಉತ್ಪಾದನಾತ್ಮಕ, ಅಂದ್ರೆ ಪ್ರೊಡಕ್ಟಿವ್ ಸ್ಕಿಲ್ಸ್. ಹೆಸರೇ ಹೇಳೋ ಹಾಗೆ ಇಲ್ಲಿ ನಾವು ನಮ್ಮ ಆಲೋಚನೆಗಳನ್ನ ಹೊರಗೆ ಹಾಕ್ತೀವಿ, ಅಂದ್ರೆ ಮಾತನಾಡುವುದು ಮತ್ತೆ ಬರೆಯುವುದರ ಮೂಲಕ.
ಸರಿ, ಹಾಗಾದ್ರೆ ನಮ್ಮ ಚರ್ಚೆಯ ಮೊದಲ ಭಾಗಕ್ಕೆ ಹೋಗೋಣ. ಅದೇ ಗ್ರಹಣಾತ್ಮಕ ಕೌಶಲಗಳು. ಅಂದ್ರೆ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಬಳಸೋ ಆ ಎರಡು ಮುಖ್ಯ ಸ್ಕಿಲ್ಸ್ ಕಡೆ ಈಗ ಗಮನ ಕೊಡೋಣ.
ಯಾವುದೇ ಭಾಷೆಯನ್ನ ಕಲಿಯುವ ಜರ್ನಿಯಲ್ಲಿ ಮೊದಲ ಹೆಜ್ಜೆ, ಅದರ ಅಡಿಪಾಯನೇ ಶ್ರವಣ ಕೌಶಲ, ಅಂದ್ರೆ ಆಲಿಸುವುದು. ನೆನ್ಪಿಟ್ಕೊಳ್ಳಿ, ಇದು ಸುಮ್ಮನೆ ಶಬ್ದಗಳನ್ನ ಕಿವಿಗೆ ಹಾಕ್ಕೊಳ್ಳೋದಲ್ಲ, ಇದು ಒಂದು ಆಕ್ಟಿವ್ ಪ್ರಾಸೆಸ್, ಕೇಳಿದ ವಿಷಯವನ್ನ ಗ್ರಹಿಸಿ ಅರ್ಥ ಮಾಡ್ಕೊಳ್ಳೋದು. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಈ ಆಲಿಸುವ ಕೌಶಲವನ್ನ ಬೆಳೆಸುವಾಗ ನಮ್ಮ ಗುರಿಯೇನು? ಮೊದಲನೇದಾಗಿ, ಅವರು ಪದಗಳನ್ನ ಸರಿಯಾಗಿ ಉಚ್ಚಾರ ಮಾಡೋದನ್ನ ಮತ್ತೆ ಮಾತಿನ ಟೋನ್ನಲ್ಲಿ ಆಗೋ ಬದಲಾವಣೆಗಳನ್ನ ಗುರುತಿಸೋಕೆ ಕಲಿಬೇಕು. ಎರಡನೇದಾಗಿ, ಕೇಳಿದ ವಿಷಯದ ಮುಖ್ಯ ಐಡಿಯಾ ಏನು ಅಂತ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಬರ್ಬೇಕು.
ನೋಡಿ, ಇಲ್ಲಿರೋ ಟೆಕ್ನಿಕ್ಸ್ ಟೀಚರ್ಸ್ ಆಗೋರಿಗೆ ತುಂಬಾನೇ ಯೂಸ್ಫುಲ್. ಕಥೆ ಹೇಳಿದ್ರೆ ಮಕ್ಕಳ ಗಮನ ಹಿಡ್ದಿಡ್ಬೋದು. ಚಿಕ್ಕ ಚಿಕ್ಕ ಸೂಚನೆಗಳನ್ನ ಕೊಟ್ಟು ಫಾಲೋ ಮಾಡೋಕ್ ಹೇಳಿದ್ರೆ ಅವರ ಕಾನ್ಸಂಟ್ರೇಷನ್ ಜಾಸ್ತಿ ಆಗತ್ತೆ. ಇನ್ನು ಕಲ ಮತ್ತೆ ಕಳ ಈ ತರಹದ ಪದಗಳ ಮಧ್ಯೆ ಇರೋ ಸಣ್ಣ ಸೌಂಡ್ ಡಿಫರೆನ್ಸನ್ನ ಗುರ್ತಿಸೋಕೆ ಕಲ್ಸಿದ್ರೆ ಉಚ್ಚಾರಣೆ ಪರ್ಫೆಕ್ಟ್ ಆಗೋಕೆ ಇದು ಒಳ್ಳೆ ಫೌಂಡೇಶನ್ ಆಗತ್ತೆ.
ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡ ಮೇಲೆ ಮುಂದಿನ ಗ್ರಹಣಾತ್ಮಕ ಕೌಶಲ್ಯವೇ ಓದುವುದು. ಇದು ಸುಮ್ನೆ ಅಕ್ಷರಗಳನ್ನ ಗುರ್ತಿಸೋದಷ್ಟೇ ಅಲ್ಲ, ಬದಲಿಗೆ ಬರ್ದಿರೋ ಪದಗಳನ್ನ ಒಂದು ಮೀನಿಂಗ್ಫುಲ್ ಮಾಹಿತಿಯಾಗಿ ಬದಲಾಯಿಸೋ ಒಂದು ಅದ್ಭುತವಾದ ಸ್ಕಿಲ್. ಓದುವ ಸ್ಕಿಲ್ ಕಲಿಸುವಾಗ ನಮ್ಮ ಮೇನ್ ಗೋಲೇನು? ವಿದ್ಯಾರ್ಥಿಗಳು ಎಲ್ಲೂ ತಡವರಿಸದೆ ಕ್ಲಿಯರ್ ಆಗಿ ಓದ್ಬೇಕು. ಅಷ್ಟೇ ಅಲ್ಲ, ಓದಿದ್ದನ್ನ ಸುಮ್ನೆ ಒಪ್ಕೊಳ್ದೆ ಅದರ ಬಗ್ಗೆ ವಿಮರ್ಶೆ ಮಾಡಿ ಯೋಚನೆ ಮಾಡೋ ಕೆಪಾಸಿಟಿಯನ್ನ ಅವರಲ್ಲಿ ಬೆಳೆಸೋದು ತುಂಬಾನೇ ಇಂಪಾರ್ಟೆಂಟ್.
ಇಲ್ಲಿ ನೋಡಿ, ಓದೋಕೆ ಕೆಲವು ಒಳ್ಳೆ ಟೆಕ್ನಿಕ್ಸ್ ಇವೆ. ಸೈಲೆಂಟ್ ರೀಡಿಂಗ್ ಮಾಡಿದ್ರೆ ತಾವಾಗೇ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಇಂಟೆನ್ಸಿವ್ ರೀಡಿಂಗ್ ಅಂದ್ರೆ ಒಂದು ಪ್ಯಾರಾಗ್ರಾಫ್ನ ಆಳವಾಗಿ ಓದಿ ಅರ್ಥ ಮಾಡ್ಕೊಳ್ಳೋದು. ಇನ್ನು ಸೈಟ್ ವರ್ಡ್ಸ್ ಅಂದ್ರೆ ಪದೇ ಪದೇ ಬರೋ ಪದಗಳನ್ನ ನೋಡಿದ ತಕ್ಷಣ ಗುರುತಿಸೋಕೆ ಕಲ್ಸಿದ್ರೆ ಓದೋ ಸ್ಪೀಡ್ ಮತ್ತೆ ಫ್ಲೋ ಎರಡೂ ಹೆಚ್ಚಾಗತ್ತೆ.
ಸರಿ, ಈಗ ನಮ್ಮ ವಿಶ್ಲೇಷಣೆಯ ಎರಡನೇ ಭಾಗಕ್ಕೆ ಬರೋಣ. ಅದೇ ಉತ್ಪಾದನಾತ್ಮಕ ಕೌಶಲ್ಯಗಳು. ಅಂದ್ರೆ ನಮ್ಮ ಯೋಚನೆಗಳನ್ನ, ನಮ್ಮ ಫೀಲಿಂಗ್ಸನ್ನ ಮಾತು ಮತ್ತೆ ಬರವಣಿಗೆ ಮೂಲಕ ಹೇಗೆ ಹೊರಹಾಕ್ತೀವಿ ಅಂತ ನೋಡೋಣ.
ಕೇಳಿ ಅರ್ಥ ಮಾಡ್ಕೊಂಡ್ಮೇಲೆ ತುಂಬಾನೇ ನ್ಯಾಚುರಲ್ ಆಗಿ ಬರೋ ಮುಂದಿನ ಸ್ಟೆಪ್ ಅಂದ್ರೆ ಮಾತಾಡೋದು. ನಮ್ಮ ತಲೆಯಲ್ಲಿರೋ ಐಡಿಯಾಗಳಿಗೆ ಶಬ್ದರೂಪ ಕೊಡೋ ಸ್ಕಿಲ್ ಇದು. ಇದೇ ಮೊದಲನೇ ಪ್ರೊಡಕ್ಟಿವ್ ಸ್ಕಿಲ್.
ಮಾತಾಡೋದನ್ನ ಕಲಿಸುವಾಗ ಸುಮ್ಮನೆ ಪದಗಳನ್ನ ಹೇಳ್ಕೊಟ್ರೆ ಸಾಕಾಗಲ್ಲ. ವಿದ್ಯಾರ್ಥಿಗಳು ಸರಿಯಾದ ಪ್ರೊನೌನ್ಸಿಯೇಷನ್ ಜೊತೆಗೆ ಗ್ರಾಮರ್ ಸರಿಯಿರೋ ವಾಕ್ಯಗಳನ್ನ ಮಾಡೋಕೆ ಕಲೀಬೇಕು. ಅದಕ್ಕಿಂತಲೂ ಮುಖ್ಯವಾಗಿ ಯಾವುದೇ ಭಯ ಇಲ್ಲದೆ ಕಾನ್ಫಿಡೆನ್ಸ್ನಿಂದ ತಮ್ಮ ಒಪೀನಿಯನ್ಗಳನ್ನ ಹೇಳೋ ಹಾಗೆ ಅವ್ರನ್ನ ರೆಡಿ ಮಾಡ್ಬೇಕು.
ಕ್ಲಾಸ್ನಲ್ಲಿ ಮಾತಾಡೋಕೆ ಎನ್ಕರೇಜ್ ಮಾಡೋಕೆ ರೋಲ್ ಪ್ಲೇ ಒಂದು ಸೂಪರ್ ಐಡಿಯಾ. ಒಂದ್ ಪಿಕ್ಚರ್ ತೋರಿಸಿ ಅದರ ಬಗ್ಗೆ ವಿವರಿಸೋಕ್ ಹೇಳಿದ್ರೆ ಅವರು ವೊಕ್ಯಾಬ್ಯುಲರಿ ಇಂಪ್ರೂವ್ ಆಗತ್ತೆ. ತಮ್ಮ ಸ್ವಂತ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡ್ಕೊಡೋಕ್ ಹೇಳಿದ್ರೆ ಅವರ ಕಮ್ಯುನಿಕೇಷನ್ ಸ್ಕಿಲ್ ಮತ್ತೆ ಕಾನ್ಫಿಡೆನ್ಸ್ ಎರಡೂ ಜಾಸ್ತಿ ಆಗತ್ತೆ.
ಸರಿ, ಈಗ ನಾವು ಭಾಷಾ ಕೌಶಲಗಳಲ್ಲಿ ಕೊನೆಯ ಹಾಗೇನೆ ತುಂಬಾನೇ ಕಾಂಪ್ಲೆಕ್ಸ್ ಆಗಿರೋ ಸ್ಕಿಲ್ ಬಗ್ಗೆ ಮಾತಾಡೋಣ. ಅದೇ ಬರವಣಿಗೆ. ಇದು ನಮ್ಮ ಯೋಚನೆಗಳನ್ನ ಅಕ್ಷರ ರೂಪಕ್ಕೆ ತಂದು ದಾಖಲು ಮಾಡೋ ಒಂದು ಡಿಸಿಪ್ಲಿನ್ಡ್ ಪ್ರೋಸೆಸ್.
ಬರೆಯೋದನ್ನ ಕಲ್ಸೋವಾಗ ಬರೀ ಅಕ್ಷರ ಕಲ್ಸಿದ್ರೆ ಆಗಲ್ಲ. ಓದೋಕೆ ಈಸಿ ಆಗೋ ಹಾಗೆ ನೀಟಾಗಿ ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಿಸ್ಬೇಕು. ಅದ್ರ ಜೊತೆಗೆ ಲೆಟರ್, ಎಸ್ಸೆ ಈ ತರಹ ಬೇರೆ ಬೇರೆ ಸ್ಟೈಲ್ಗಳಲ್ಲಿ ಗ್ರಾಮರ್ ಸರಿ ಇರೋ ಹಾಗೆ ಬರೆಯೋ ಕೆಪಾಸಿಟಿ ಬೆಳೆಸೋದೇ ನಮ್ಮ ಮೇನ್ ಗೋಲ್ ಆಗಿರ್ಬೇಕು.
ಬರವಣಿಗೆ ಇಂಪ್ರೂವ್ ಮಾಡೋಕೆ ಈ ಟೆಕ್ನಿಕ್ಸ್ ತುಂಬಾನೇ ಚೆನ್ನಾಗಿವೆ. ಕಾಪಿರೈಟಿಂಗ್ ಮಾಡೋದ್ರಿಂದ ಅಕ್ಷರಗಳ ಶೇಪ್ ಮತ್ತೆ ಡಿಸಿಪ್ಲಿನ್ ಬರುತ್ತೆ. ನನ್ನ ಶಾಲೆ ಅಂತ ಟಾಪಿಕ್ ಕೊಟ್ಟು ಎಸ್ಸೆ ಬರೆಯೋಕ್ ಹೇಳಿದ್ರೆ ಅವರ ಥಿಂಕಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಇನ್ನು ಒಂದು ಕಥೆಯ ಮೊದಲ ಲೈನ್ ಕೊಟ್ಟು ಅದನ್ನ ಪೂರ್ತಿ ಮಾಡೋಕ್ ಹೇಳಿದ್ರೆ ಅವರ ಕ್ರಿಯೇಟಿವಿಟಿಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಸಿಕ್ಕಾಗಾಗುತ್ತೆ. ಇಲ್ಲಿಯವರೆಗೂ ನಾವು ನಾಲ್ಕು ಸ್ಕಿಲ್ಸ್ಗಳನ್ನ ಒಂದೊಂದಾಗಿ ನೋಡಿದ್ವಿ. ಸರಿ, ಈಗ ಈ ಎಲ್ಲವನ್ನೂ ಒಟ್ಟಿಗೆ ಹಿಡಿದಿಡೋ ಕೆಲವು ಇಂಪಾರ್ಟೆಂಟ್ ಟೀಚಿಂಗ್ ಪ್ರಿನ್ಸಿಪಲ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋಣ.
ಈ LSRW ಫ್ರೇಮ್ವರ್ಕ್ನ ಅತಿ ಮುಖ್ಯವಾದ ಕ್ರೂಷಿಯಲ್ ಪ್ರಿನ್ಸಿಪಲ್ ಅಂದ್ರೆ ಅನುಕ್ರಮ. ಅಂದ್ರೆ ಈ ಸ್ಕಿಲ್ಸ್ಗಳನ್ನ ಒಂದು ನಿರ್ದಿಷ್ಟ ಆರ್ಡರ್ನಲ್ಲೇ ಕಲಿಸ್ಬೇಕು. ಈ ಆರ್ಡರ್ನ ಚೇಂಜ್ ಮಾಡೋಕ್ ಆಗೋದೇ ಇಲ್ಲ.
ಈ ಆರ್ಡರನ್ನ ಗಮನಿಸಿ: LSRW. ಅಂದ್ರೆ ಮೊದಲು ಲಿಸ್ನಿಂಗ್, ಆಮೇಲೆ ಸ್ಪೀಕಿಂಗ್, ಆಮೇಲೆ ರೀಡಿಂಗ್ ಮತ್ತೆ ಕೊನೆಗೆ ರೈಟಿಂಗ್. ಒಂದು ಮಗು ತನ್ನ ತಾಯ್ನುಡಿಯನ್ನ ಕಲಿಯೋದು ಕೂಡ ಇದೇ ಆರ್ಡರ್ನಲ್ಲೇ ಅಲ್ವಾ? ಪ್ರತಿಯೊಂದು ಸ್ಕಿಲ್ ಅದರ ಮುಂದಿನ ಸ್ಕಿಲ್ಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕತ್ತೆ. ಅದಕ್ಕೆ ಈ ಸೀಕ್ವೆನ್ಸ್ ಫಾಲೋ ಮಾಡೋದು ತುಂಬಾನೇ ಮುಖ್ಯ.
ಇನ್ನು ಕೊನೆ ಎರಡು ಗೈಡಿಂಗ್ ಪ್ರಿನ್ಸಿಪಲ್ಸ್, ಇವು ಕೂಡ ತುಂಬಾನೇ ಇಂಪಾರ್ಟೆಂಟ್. ಮೊದಲನೇದು ಇಂಟಿಗ್ರೇಷನ್, ಅಂದ್ರೆ ಏಕೀಕರಣ. ಇದರರ್ಥ ಈ ನಾಲ್ಕು ಸ್ಕಿಲ್ಸ್ಗಳನ್ನ ಸೆಪರೇಟಾಗಿ ಕಲಿಸ್ಬಾರ್ದು, ಎಲ್ಲವನ್ನೂ ಒಟ್ಟಿಗೆ ಜೋಡಿಸ್ಬೇಕು. ಹೇಗೆ? ಉದಾಹರಣೆಗೆ ಒಂದು ಕಥೆಯನ್ನ ಕೇಳಿಸ್ಕೊಳ್ಳೋದು ಎಲ್, ಅದರ ಬಗ್ಗೆ ಮಾತಾಡೋದು ಎಸ್, ಆಮೇಲೆ ಅದೇ ಕಥೆಯನ್ನ ಓದೋದು ಆರ್, ಕೊನೆಗೆ ಅದರ ಸಾರಾಂಶ ಬರೆಯೋದು ಡಬ್ಲ್ಯೂ. ಇನ್ನು ಎರಡನೇದು ಕಮ್ಯುನಿಕೇಷನ್. ಅಲ್ಟಿಮೇಟ್ಲಿ ನಾವು ಮಾಡೋ ಪ್ರತಿಯೊಂದು ಆಕ್ಟಿವಿಟಿಯ ಗೋಲ್ ಕೂಡ ವಿದ್ಯಾರ್ಥಿಗಳು ಎಫೆಕ್ಟಿವ್ ಆಗಿ ಕಮ್ಯುನಿಕೇಟ್ ಮಾಡೋ ಹಾಗೆ ಮಾಡೋದೇ ಆಗಿರುತ್ತೆ.
ಹಾಗಾದ್ರೆ ಈ ನಾಲ್ಕು ಸ್ತಂಭಗಳ ಬಗ್ಗೆ ತಿಳ್ಕೊಂಡ್ಮೇಲೆ ಈಗ ಯೋಚನೆ ಮಾಡ್ಬೇಕಾದ ಒಂದು ಪ್ರಶ್ನೆ. ಒಬ್ಬ ಟೀಚರ್ ಆಗಿ ಈ ನಾಲ್ಕು ಸ್ಕಿಲ್ಸ್ಗಳನ್ನ ಕ್ಲಾಸ್ ರೂಮಲ್ಲಿ ಕ್ರಿಯೇಟಿವ್ ಆಗಿ ಒಂದಕ್ಕೊಂದು ಹೇಗೆ ಕನೆಕ್ಟ್ ಮಾಡ್ಬೋದು? ಇದ್ರ ಬಗ್ಗೆ ಯೋಚನೆ ಮಾಡಿ. ಯಾಕಂದ್ರೆ ಎಫೆಕ್ಟಿವ್ ಲ್ಯಾಂಗ್ವೇಜ್ ಟೀಚಿಂಗ್ನ ಸೀಕ್ರೆಟ್ ಇರೋದೇ ಈ ಇಂಟಿಗ್ರೇಷನ್ನಲ್ಲಿ. ಈ ವಿಷಯದ ಬಗ್ಗೆ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. KARTET ಪರೀಕ್ಷೆಗೆ ಆಲ್ the best!
Kannada ಕಲ್ಸೋದಿದೆಯಲ್ಲ, ಅದೊಂದು ಅದ್ಭುತವಾದ ಕಲೆ. ಆ ಕಲೆಗೆ ಬೇಕಾದ ಪರಿಕರಗಳೇ ಬೋಧನಾ ಸಂಪನ್ಮೂಲಗಳು. ಇವು ಶಿಕ್ಷಕರ ಬತ್ತಳಿಕೆಯಲ್ಲಿರೋ ಬ್ರಹ್ಮಾಸ್ತ್ರಗಳಿದ್ದಾಗೆ. ಸೊ ಇವತ್ತು ಈ ಅಸ್ತ್ರಗಳ ಬಗ್ಗೆನೇ ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ಒಂದು ಕ್ಲಾಸ್ ಮುಗ್ದು ಬೆಲ್ ಆದ್ಮೇಲೂ ಸಹ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಪಾಠ ಅಚ್ಚಳಿಯದೆ ಉಳಿಬೇಕು. ಅದನ್ನ ಮಾಡೋದೇಗೆ? ಹೌದು, ಇದೊಂದು ದೊಡ್ಡ ಚಾಲೆಂಜ್. ಅದೇ ಈ ಸವಾಲಿಗೆ ಒಂದು ಉತ್ತರ ಇದೆ. ಅದೇ ಸರಿಯಾದ ಬೋಧನಾ ಸಂಪನ್ಮೂಲಗಳನ್ನ ಬಳಸೋದು.
ಹಾಗಾದ್ರೆ ಈ ಬೋಧನಾ ಸಂಪನ್ಮೂಲಗಳು ಅಂದ್ರೆ ಎಕ್ಸಾಕ್ಟ್ಲಿ ಏನು? ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವು ಟೀಚಿಂಗ್ ಮತ್ತೆ ಲರ್ನಿಂಗ್ ಮಧ್ಯೆ ಇರೋ ಒಂದು ಸೇತುವೆ ಇದ್ದಾಗೆ. ಟೀಚರ್ಸ್ ಪಾಠವನ್ನ ಈಸಿ ಮಾಡಕ್ಕೆ ಬಳಸುವಂಥ ಯಾವುದೇ ಸಾಧನ, ಅದು ಒಂದು ಚಾಕ್ಪೀಸ್ ಇರ್ಬೋದು, ಇಲ್ಲ ಒಂದು ಕಂಪ್ಯೂಟರ್ ಕೂಡ ಆಗಿರ್ಬೋದು, ಎಲ್ಲವೂ ಇದರಲ್ಲೇ ಬರುತ್ತೆ.
ನೋಡಿ, ಇವು ಸುಮ್ನೆ ಕ್ಲಾಸ್ ರೂಮ್ನ ಡೆಕೋರೇಟ್ ಮಾಡೋಕೆ ಇರೋ ವಸ್ತುಗಳಲ್ಲ, ಖಂಡಿತ ಅಲ್ಲ. ಇವು ಬೋಧನೆಯ ಪ್ರಾಣವಾಯು ಅಂತಾನೆ ಹೇಳಬಹುದು. ಹಾಗಾದ್ರೆ ಈ ಟೂಲ್ ಕಿಟ್ ಒಬ್ಬ ಟೀಚರ್ಗೆ ಯಾಕಷ್ಟೊಂದು ಇಂಪಾರ್ಟೆಂಟ್? ಬನ್ನಿ ನೋಡೋಣ. ಮೊದಲನೇದಾಗಿ ಇವು ಮಕ್ಕಳಲ್ಲಿ ಕ್ಯೂರಿಯಾಸಿಟಿನನ್ನ ಹುಟ್ಟಿಸ್ತವೆ. ಎರಡನೇದಾಗಿ ಗ್ರಾಮರ್ ಥರ ಕಷ್ಟ ಇರೋ ಟಾಪಿಕ್ಗಳನ್ನ ಕೂಡ ಕಣ್ಣಿಗೆ ಕಟ್ಟಿದ ಹಾಗೆ ಸಿಂಪಲ್ ಮಾಡ್ಬಿಡುತ್ತೆ. ಇದ್ರಿಂದ ಏನಾಗತ್ತೆ? ಟೀಚರ್ಸ್ ಟೈಮ್ ಸೇವ್ ಆಗತ್ತೆ. ಅಷ್ಟೇ ಅಲ್ಲ, ತುಂಬಾ ಮುಖ್ಯವಾದ ಪಾಯಿಂಟ್ ಅಂದ್ರೆ ಕಣ್ಣು ಮತ್ತು ಕಿವಿ ಎರಡನ್ನೂ ಬಳಸಿ ಕಲಿಯೋದ್ರಿಂದ ಆ ಪಾಠ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿಯುತ್ತೆ.
ಸರಿ, ಹಾಗಾದ್ರೆ ಬನ್ನಿ ಈ ಟೀಚರ್ಸ್ ಟೂಲ್ ಕಿಟ್ ಬಾಕ್ಸ್ ಅನ್ನ ಓಪನ್ ಮಾಡಿ ನೋಡೋಣ. ಇದ್ರಲ್ಲಿ ಮೇನ್ ಆಗಿ ಮೂರು ತರದ ಸಂಪನ್ಮೂಲಗಳು ಇವೆ. ಯಾವುವು ಅಂತ ನೋಡೋಣ ಬನ್ನಿ.
ನಮ್ಮ ಲಿಸ್ಟ್ನ ಮೊದಲನೇ ಟೂಲ್ ದೃಶ್ಯ ಸಂಪನ್ಮೂಲಗಳು, ಅಂದ್ರೆ ವಿಜುವಲ್ ಏಡ್ಸ್. ಹೆಸರಲ್ಲೇ ಇದೆಯಲ್ವಾ, ನೋಡಿ ಕಲಿ ಅನ್ನೋ ಪ್ರಿನ್ಸಿಪಲ್ ಮೇಲೆ ಇದು ಕೆಲ್ಸ ಮಾಡುತ್ತೆ. ಅಂದ್ರೆ ಕಲಿಕೆಯನ್ನ ನಮ್ಮ ಕಣ್ಮುಂದೆ ತಂದು ನಿಲ್ಲಿಸುತ್ತೆ.
ಇಲ್ಲಿ ನಮ್ಮ ಟ್ರೆಡಿಷನಲ್ ಬ್ಲ್ಯಾಕ್ ಬೋರ್ಡ್ನಿಂದ ಹಿಡಿದು ಫ್ಲಾಶ್ ಕಾರ್ಡ್ಸ್, ಕನ್ನಡ ವರ್ಣಮಾಲೆ ಚಾರ್ಟ್ಸ್, ಹೀಗೆ ಎಲ್ಲವೂ ಬರುತ್ತೆ. ಒಂದು ಕ್ಷಣ ಯೋಚನೆ ಮಾಡಿ, ಮಾವಿನ ಮರದ ಬಗ್ಗೆ ಪಾಠ ಮಾಡಬೇಕಾದ್ರೆ ಒಂದು ನಿಜವಾದ ಮಾವಿನ ಎಲೆಯನ್ನೇ ಕ್ಲಾಸ್ಗೆ ತಂದ್ರೆ ಆ ಫೀಲ್, ಆ ಎಕ್ಸ್ಪೀರಿಯನ್ಸೇ ಬೇರೆ ಅಲ್ವಾ?
ಓಕೆ, ನೋಡೋದು ಆಯ್ತು, ಈಗ ಕೇಳೋಣ. ನಮ್ಮ ಎರಡನೇ ಟೂಲ್ ಶ್ರವಣ ಸಂಪನ್ಮೂಲಗಳು, ಅಂದ್ರೆ ಆಡಿಯೋ ಏಡ್ಸ್. ಇವು ಭಾಷೆಯ ಒಂದು ಸೊಗಸನ್ನ, ಆ ಮಾಧುರ್ಯವನ್ನ ನೇರವಾಗಿ ನಮ್ಮ ಕಿವಿಗೆ ತಲುಪಿಸ್ತವೆ.
ಒಮ್ಮೆ ಕಲ್ಪನೆ ಮಾಡ್ಕೊಳ್ಳಿ, ದಾರಾ ಬೇಂದ್ರೆ ಅವರ ಕವನವನ್ನ ಅವರದ್ದೇ ಧ್ವನಿಯಲ್ಲಿ ಕೇಳಿದ್ರೆ ಹೇಗಿರುತ್ತೆ? ರೋಮಾಂಚನ ಅಲ್ವಾ? ಅದನ್ನ ರೇಡಿಯೋ ಅಥವಾ ಆಡಿಯೋ ಪ್ಲೇಯರ್ ಸಾಧ್ಯ ಮಾಡುತ್ತೆ. ಅದೇ ರೀತಿ ಲ್ಯಾಂಗ್ವೇಜ್ ಲ್ಯಾಬ್ನಲ್ಲಿ ವಿದ್ಯಾರ್ಥಿಗಳು ತಮ್ಮ ವಾಯ್ಸ್ ರೆಕಾರ್ಡ್ ಮಾಡಿ ಅದನ್ನ ಕೇಳಿ ತಮ್ಮ ಉಚ್ಚಾರಣೆಯನ್ನ ತಾವೇ ಸರಿಪಡಿಸ್ಕೋಬಹುದು. ಇದು ಲ್ಯಾಂಗ್ವೇಜ್ ಸ್ಕಿಲ್ಸ್ ಇಂಪ್ರೂವ್ ಮಾಡೋಕೆ ಒಂದು ಅದ್ಭುತವಾದ ದಾರಿ.
ಸೊ ಇಲ್ಲಿವರೆಗೆ ನಾವು ನೋಡಿದ್ದು ಒಂದು ಕೇವಲ ಕಣ್ಣುಗಳಿಂದ ನೋಡೋದು, ಇನ್ನೊಂದು ಕೇವಲ ಕಿವಿಗಳಿಂದ ಕೇಳೋದು. ಆದ್ರೆ ಇವೆರಡನ್ನೂ ಒಟ್ಟಿಗೆ ಸೇರ್ಸಿದ್ರೆ, ಕಣ್ಣು ಮತ್ತು ಕಿವಿ ಎರಡಕ್ಕೂ ಒಟ್ಟಿಗೆ ಕೆಲ್ಸ ಕೊಟ್ರೆ ಏನಾಗ್ಬೋದು?
ಅದೇ ನಮ್ಮ ಮೂರನೇ ಮತ್ತು ಮೋಸ್ಟ್ ಪವರ್ಫುಲ್ ಟೂಲ್, ದೃಶ್ಯ ಶ್ರವಣ ಸಂಪನ್ಮೂಲಗಳು, ಅಂದ್ರೆ ಆಡಿಯೋ ವಿಜುವಲ್ ಏಡ್ಸ್. ಇಲ್ಲಿ ಕಣ್ಣು ಮತ್ತು ಕಿವಿ ಎರಡೂ ಒಟ್ಟಿಗೆ ಕೆಲಸ ಮಾಡುತ್ತೆ. ಇದ್ರಿಂದ ಲರ್ನಿಂಗ್ ಎಫೆಕ್ಟ್ ಇದೆಯಲ್ಲ, ಅದು ಡಬಲ್ ಆಗುತ್ತೆ. ತುಂಬಾನೇ ಪರಿಣಾಮಕಾರಿ ಇದು.
ಉದಾಹರಣೆಗೆ ಪ್ರೊಜೆಕ್ಟರ್ ಬಳಸಿ ಒಂದು ವಿಡಿಯೋ ತೋರಿಸೋದು ಅಥವಾ ಒಂದು ಕನ್ನಡ ಸಿನಿಮಾದ ಕ್ಲಿಪ್ ಹಾಕೋದು, ಇವೆಲ್ಲ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಇಂಟರಾಕ್ಟಿವ್ ವೈಟ್ ಬೋರ್ಡ್ ಬಳಸಿ ಮಕ್ಕಳನ್ನೇ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಮಾಡಬಹುದು. ಆಗ ಕಲಿಕೆ ಅನ್ನೋದು ಬರೀ ಪಾಠ ಆಗಿ ಉಳಿಯಲ್ಲ, ಅದೊಂದು ಮರೆಯೋಕಾಗದ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಓಕೆ, ಈಗ ನಮ್ಮ ಟೂಲ್ ಕಿಟ್ನಲ್ಲಿ ಏನೆಲ್ಲ ಇದೆ ಅಂತ ಗೊತ್ತಾಯ್ತು. ಆದ್ರೆ ಕನ್ನಡದ ಪದ್ಯ, ಗದ್ಯ ಮತ್ತೆ ಗ್ರಾಮರ್ ಕಲ್ಸೋಕೆ ಇವುಗಳನ್ನ ಸ್ಮಾರ್ಟ್ ಆಗಿ ಹೇಗೆ ಬಳಸೋದು, ಅದನ್ನ ಈಗ ನೋಡೋಣ.
ನೋಡಿ, ಒಂದು ಪದ್ಯ ಕಲಿಸ್ಬೇಕಾದ್ರೆ ಆ ಕವಿಯ ಫೋಟೋ ತೋರ್ಸಿ ಅದಕ್ಕೆ ತಕ್ಕ ಹಾಗೆ ಒಂದು ಮ್ಯೂಸಿಕ್ ಹಾಕಿದ್ರೆ ಆ ಫೀಲೇ ಬೇರೆ. ಹಾಗೆ ಒಂದು ಗದ್ಯ ಪಾಠಕ್ಕೆ ಅದ್ರಲ್ಲಿ ಬರೋ ಕ್ಯಾರೆಕ್ಟರ್ಸ್ ಚಿತ್ರಗಳ್ನ, ಮ್ಯಾಪ್ಗಳ್ನ ಬಳಸಿದ್ರೆ ಪಾಠಕ್ಕೆ ಜೀವ ಬಂದ ಹಾಗಾಗುತ್ತೆ. ಇನ್ನು ಗ್ರಾಮರ್, ಅದಕ್ಕೆ ಕಲರ್ ಕಲರ್ ಚಾಕ್ ಪೀಸ್, ಚಾರ್ಟ್ಸ್ ಬಳಸಿದ್ರೆ ಕಷ್ಟ ಅನ್ನೋ ಗ್ರಾಮರ್ ಕೂಡ ಈಸಿ ಆಗ್ಬಿಡುತ್ತೆ.
ಆದ್ರೆ ಇಲ್ಲೊಂದು ಮುಖ್ಯವಾದ ವಿಷಯ ಇದೆ. ನಮ್ಮತ್ರ ಟೂಲ್ಸ್ ಇದೆ ಅಂತ ಕೈಗೆ ಸಿಕ್ಕಿದ್ನೆಲ್ಲ ಬಳಸೋ ಹಾಗಿಲ್ಲ. ಪಾಠಕ್ಕೆ ಯಾವುದು ಸರಿ ಹೊಂದುತ್ತೋ ಅದನ್ನಷ್ಟೇ ಆರಿಸ್ಕೊಳ್ಬೇಕು. ಅದೇ ನಿಜವಾದ ಜಾಣತನ. ಹಾಗಾದ್ರೆ ಆ ಸರಿಯಾದ ಟೂಲ್ ಆಯ್ಕೆ ಮಾಡೋದು ಹೇಗೆ? ಅದಕ್ಕೆ ಒಂದು ಸ್ಮಾರ್ಟ್ ಚೆಕ್ಲಿಸ್ಟ್ ಇದೆ, ಬನ್ನಿ ನೋಡೋಣ.
ಯಾವುದೇ ಒಂದು ಟೀಚಿಂಗ್ ಏಡ್ ಪರಿಣಾಮಕಾರಿ ಅಂತ ನಾವು ಯಾವಾಗ ಹೇಳಬಹುದು? ಯಾವುದನ್ನ ಎಫೆಕ್ಟಿವ್ ಮಾಡುತ್ತೆ? ನಾಲ್ಕು ಸಿಂಪಲ್ ಪಾಯಿಂಟ್ಸ್. ಮೊದಲನೇದು, ನಾವು ಆಯ್ಕೆ ಮಾಡೋ ಟೂಲ್ ನಮ್ಮ ಪಾಠದ ಉದ್ದೇಶವನ್ನ ಪೂರ್ತಿ ಮಾಡಬೇಕು. ಎರಡನೇದು, ಅದು ಮಕ್ಕಳ ವಯಸ್ಸು ಮತ್ತು ತಿಳುವಳಿಕೆಗೆ ತಕ್ಕ ಹಾಗೆ ಇರಬೇಕು. ಮೂರನೇದು, ಅದು ಸುಲಭವಾಗಿ ಸಿಗಬೇಕು ಮತ್ತು ನಮ್ಮ ಬಜೆಟ್ನಲ್ಲೂ ಇರಬೇಕು. ನಾಲ್ಕನೇ ಮತ್ತು ಅತಿ ಮುಖ್ಯವಾದ ಪಾಯಿಂಟ್ ಅಂದ್ರೆ ಅದು ಸಿಂಪಲ್ ಆಗಿರಬೇಕು. ನೆನ್ಪಿಡಿ, ನಮ್ಮ ಪಾಠದಲ್ಲಿ ಹೀರೋ ಆಗ್ಬೇಕಿರೋದು ಪಾಠ, ಟೂಲ್ ಅಲ್ಲ. ಕೊನೆಗೆ ಈ ಇಡೀ ಚರ್ಚೆಯ ಸಾರಾಂಶವನ್ನ ಒಂದೇ ವಾಕ್ಯದಲ್ಲಿ ಹೇಳಬಹುದು. ಅದೇ ಈ ಗಾದೆ ಮಾತು: ಕೇಳುವುದಕ್ಕಿಂತ ನೋಡುವುದು ಉತ್ತಮ. ನಾವು ನೋಡಿದ್ದು ನಮ್ಮ ಮನಸ್ಸಲ್ಲಿ ಹೆಚ್ಚು ಕಾಲ ಉಳಿಯುತ್ತೆ ಅಲ್ವಾ? ಸರಿ, ಈಗ ನಮ್ಮ ಟೂಲ್ ಕಿಟ್ ರೆಡಿಯಾಗಿದೆ. ಅದರಲ್ಲಿ ಏನೇನಿದೆ ಅಂತಾನೂ ನಮಗ್ ಗೊತ್ತಾಗಿದೆ. ಆದ್ರೆ ಪ್ರಶ್ನೆ ಇರೋದು, ಈ ಎಲ್ಲಾ ಟೂಲ್ಸನ್ನ ನಿಜವಾದ ಕ್ಲಾಸ್ ರೂಮ್ನಲ್ಲಿ ಸರಿಯಾಗಿ ಪರಿಣಾಮಕಾರಿಯಾಗಿ ಬಳಸ್ಬೇಕಾದ್ರೆ ಬರುವಂತಹ ದೊಡ್ಡ ದೊಡ್ಡ ಚಾಲೆಂಜ್ಗಳು ಯಾವುವು? ಇದ್ರ ಬಗ್ಗೆ ಯೋಚನೆ ಮಾಡೋಣ.
ಎಲ್ರಿಗೂ ನಮಸ್ಕಾರ. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡ ಅಂದ್ರೆ ಅದರ ನಿಜವಾದ ಅರ್ಥ ಏನು? ಅವನು ಎಲ್ಲವನ್ನೂ ಕಲ್ತಾ ಅಂತಾನ? ಬನ್ನಿ, ಇವತ್ತಿನ ಈ ಚರ್ಚೆಯಲ್ಲಿ ಭಾಷಾ ಮೌಲ್ಯಮಾಪನದ ಮೂಲ ತತ್ವಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಇದು KTET ಪರೀಕ್ಷೆಗೆ ಅಂತ ಅಷ್ಟೇ ಅಲ್ಲ, ಒಬ್ಬ ಒಳ್ಳೆ ಟೀಚರ್ ಆಗೋ ಕೂಡ ತುಂಬಾನೇ ಮುಖ್ಯ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಪಯಣ ಹೇಗಿರಲಿದೆ ಅಂತ ನೋಡೋಣ. ಈ 5 ಮುಖ್ಯ ಹಂತಗಳ ಮೂಲಕ ಮೌಲ್ಯಮಾಪನ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದ ಚಿತ್ರಣವನ್ನ ಪಡ್ಕೊಳ್ಳೋಣ. ಮೊದಲಿಗೆ ಒಂದು ತುಂಬಾನೇ ಸರಳವಾದ ಪ್ರಶ್ನೆಯಿಂದ ಶುರು ಮಾಡೋಣ. ಮೌಲ್ಯಮಾಪನ ಅಂದ್ರೆ ಬರೀ ಮಾರ್ಕ್ಸ್ ಕೊಡೋದಷ್ಟೇನಾ, ಅಥವಾ ಅದಕ್ಕೂ ಮಿಗಿಲಾದದ್ದೇನಾದ್ರೂ ಇದೆಯಾ? ಬನ್ನಿ, ಒಂದು ಸನ್ನಿವೇಶವನ್ನ ಕಲ್ಪಿಸ್ಕೊಳ್ಳೋಣ. ಒಬ್ಬ ವಿದ್ಯಾರ್ಥಿ ಕನ್ನಡ ಪರೀಕ್ಷೆಯಲ್ಲಿ 100ಕ್ಕೆ 80 ಅಂಕ ಗಳಿಸ್ತಾನೆ. ಈ 80 ಅನ್ನೋ ಸಂಖ್ಯೆ ನಮಗೆ ನಿಜವಾಗ್ಲೂ ಏನ್ ಹೇಳ್ತಾ ಇದೆ? ಆ ಅಂಕದ ಹಿಂದಿನ ಕಥೆ ಏನು? ಬರೀ ಅಂಕ ಮುಖ್ಯನಾ? ನೋಡಿ, ಈ ಇಡೀ ಪ್ರಕ್ರಿಯೆಯನ್ನ ನಾವು 3 ಸರಳ ಹಂತಗಳಾಗಿ ವಿಂಗಡಿಸ್ಬೋದು. ಇದು ಒಂದು ಸಂಖ್ಯೆಯಿಂದ ಶುರುವಾಗತ್ತೆ, ಅಂದ್ರೆ ಮಾಪನ. ಆಮೇಲೆ ಅದಕ್ಕೆ ಬಳಸಿದ ಸಾಧನ, ಅಂದ್ರೆ ಪರೀಕ್ಷೆ. ಕೊನೆಗೆ ಆ ಸಂಖ್ಯೆಗೆ ನಾವು ಕೊಡುವ ಮೌಲ್ಯ, ಅದೇ ಮೌಲ್ಯಮಾಪನ. ಸೊ ಇದನ್ನ ಇನ್ನಷ್ಟು ಸಿಂಪಲ್ ಆಗಿ ಹೇಳೋದಾದ್ರೆ, ಮಾಪನ ಅನ್ನೋದು ನಮ್ಗೆ ಏನು ಅನ್ನೋದನ್ನ ಹೇಳುತ್ತೆ, ಅಂದ್ರೆ 80 ಅಂಕ. ಆದ್ರೆ ಮೌಲ್ಯಮಾಪನ ಅದರ ಅರ್ಥವೇನು ಅಂತ ಹೇಳುತ್ತೆ, ಅಂದ್ರೆ ಆ ವಿದ್ಯಾರ್ಥಿಯ ಕಲಿಕೆ ಚೆನ್ನಾಗಿದೆ ಅನ್ನೋದು ಮೌಲ್ಯಮಾಪನ. ಓಕೆ, ಈಗ ಈ ಮೌಲ್ಯಮಾಪನ ಅನ್ನೋದು ಇವತ್ತಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಅದೇ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಅಥವಾ CCE. CC ಫ್ರೇಮ್ವರ್ಕ್ಗೆ 2 ಮುಖ್ಯ ಪಿಲ್ಲರ್ಗಳಿವೆ. ಒಂದು, ಅದು ನಿರಂತರವಾಗಿರಬೇಕು. ಇನ್ನೊಂದು, ಅದು ಸಮಗ್ರವಾಗಿರಬೇಕು. ಅಂದ್ರೆ ವರ್ಷದ ಕೊನೆಗೆ ಒಂದೇ ಒಂದು ಪರೀಕ್ಷೆ ಮಾಡೋದು ಮೌಲ್ಯಮಾಪನ ಅಲ್ಲ. ಅದು ವಿದ್ಯಾರ್ಥಿಯ ಎಲ್ಲ ಆಯಾಮಗಳನ್ನ ಒಳಗೊಂಡಿರುವ ಒಂದು ನಿರಂತರ ಪ್ರಕ್ರಿಯೆ. ಮೊದಲು ನಿರಂತರ ಅನ್ನೋ ಪದದ ಅರ್ಥ ನೋಡೋಣ.
ಇದನ್ನ ಒಂದು ಗಿಡಕ್ಕೆ ನೀರು ಹಾಕೋ ಥರ ಯೋಚನೆ ಮಾಡಿ. ರಚನಾತ್ಮಕ ಮೌಲ್ಯಮಾಪನ ಅಂದ್ರೆ ಗಿಡ ಬೆಳಿಬೇಕಾದ್ರೆ ಪ್ರತಿದಿನ ನೀರು ಹಾಕಿ ಪೋಷಣೆ ಮಾಡಿದ ಹಾಗೆ, ಇದು ಕಲಿಕೆ ನಡೀತಿರುವಾಗ ಆಗುತ್ತೆ. ಇನ್ನು ಸಂಕಲನಾತ್ಮಕ ಮೌಲ್ಯಮಾಪನ ಅಂದ್ರೆ ಗಿಡ ಪೂರ್ತಿ ಬೆಳೆದ ಮೇಲೆ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ ನೋಡಿದ ಹಾಗೆ. ಈಗ ಸಮಗ್ರ ಮೌಲ್ಯಮಾಪನ ಅಂದ್ರೆ ಏನು? ಇದು ಬರೀ ಪಾಠ ಅಂದ್ರೆ ಓದು, ಬರಹ, ವ್ಯಾಕರಣಕ್ಕೆ ಸೀಮಿತವಾಗಿಲ್ಲ. ಬದಲಾಗಿ ವಿದ್ಯಾರ್ಥಿಯ ಜೀವನ ಕೌಶಲ್ಯಗಳು, ಅವನ ವರ್ತನೆ, ಆಟ, ಕಲೆ ಹೀಗೆ ಎಲ್ಲವನ್ನೂ ಪರಿಗಣಿಸುತ್ತೆ.
ಸರಿ, ಸಿಸಿ ಫ್ರೇಮ್ವರ್ಕ್ ಬಗ್ಗೆ ಗೊತ್ತಾಯ್ತು. ಆದ್ರೆ ಭಾಷೆಯ ನಾಲ್ಕು ಮುಖ್ಯ ಕೌಶಲ್ಯಗಳಾದ ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ ಮತ್ತು ಬರವಣಿಗೆಯನ್ನ ಅಳೆಯೋದು ಹೇಗೆ?
ಈ ಸ್ಲೈಡ್ ನಮಗೆ ಕೆಲವು ಪ್ರಾಕ್ಟಿಕಲ್ ಟೆಕ್ನಿಕ್ಸ್ಗಳನ್ನ ಕೊಡುತ್ತೆ. ನೋಡಿ, ಒಂದೊಂದು ಕೌಶಲ್ಯಕ್ಕೂ ಬೇರೆ ಬೇರೆ ತಂತ್ರಗಳಿವೆ. ಮಗು ಸರಿಯಾಗಿ ಕೇಳಿಸ್ಕೊಳ್ತಾ ಇದೆಯಾ ಅಂತ ನೋಡೋಕೆ ಒಂದು ಆಡಿಯೋ ಕ್ಲಿಪ್ ಹಾಕಿ ಪ್ರಶ್ನೆ ಕೇಳ್ಬೋದು. ಇನ್ನು ಮಾತನಾಡುವ ಕೌಶಲ್ಯಕ್ಕೆ ಪಾತ್ರಾಭಿನಯ ಅಥವಾ ಡಿಬೇಟ್ ಮಾಡಿಸ್ಬೋದು.
ಈಗ ನಮ್ಮತ್ರ ಟೂಲ್ಸ್ ಇದೆ, ಸರಿ. ಆದರೆ ನಾವು ಬಳಸೋ ಟೆಸ್ಟ್ ನಿಜಕ್ಕೂ ಒಳ್ಳೇದಾ ಇಲ್ವಾ ಅಂತ ಹೇಗ್ ಗೊತ್ತಾಗುತ್ತೆ? ಬನ್ನಿ, ಒಂದು ಉತ್ತಮ ಪರೀಕ್ಷೆಯ ಮೂರು ಮುಖ್ಯ ತತ್ವಗಳನ್ನ ನೋಡೋಣ.
ಮೊದಲನೇ ತತ್ವ ವಿಶ್ವಾಸಾರ್ಹತೆ ಅಥವಾ ರಿಲಯಬಿಲಿಟಿ. ಅಂದ್ರೆ ಒಂದು ಪರೀಕ್ಷೆ ಎಷ್ಟು ಸ್ಥಿರವಾಗಿದೆ ಅನ್ನೋದು. ಇವತ್ತು ಒಂದು ಟೆಸ್ಟ್ ಮಾಡಿದ್ರೆ ಏನ್ ರಿಸಲ್ಟ್ ಬರುತ್ತೋ ಅದೇ ತರಹದ ವಾತಾವರಣದಲ್ಲಿ ನಾಳೆ ಮಾಡಿದ್ರೂ ಹೆಚ್ಚು ಕಮ್ಮಿ ಅದೇ ರಿಸಲ್ಟ್ ಬರಬೇಕು. ಇದನ್ನ ನೆನ್ಪಿಟ್ಕೊಳ್ಳೋಕೆ ಒಂದು ಸಿಂಪಲ್ ಫಾರ್ಮುಲಾ ಇದೆ. ನೀವೇ ಪ್ರಶ್ನೆ ಹಾಕೊಳ್ಳಿ, ಇವತ್ತು ಬರೆದ ಇದೇ ಟೆಸ್ಟನ್ನ ನಾಳೆ ಬರೆದ್ರೆ ವಿದ್ಯಾರ್ಥಿಗೆ ಹೆಚ್ಚು ಕಡಿಮೆ ಅಷ್ಟೇ ಅಂಕಗಳು ಬರುತ್ತಾ? ಉತ್ತರ ಹೌದು ಅಂತ ಆದರೆ ಆ ಟೆಸ್ಟ್ ವಿಶ್ವಾಸಾರ್ಹವಾಗಿದೆ.
ಎರಡನೇ ತತ್ವ ಸಿಂಧುತ್ವ ಅಥವಾ ವ್ಯಾಲಿಡಿಟಿ, ಅಂದ್ರೆ ನಿಖರತೆ. ನಾವು ಯಾವ ಕೌಶಲ್ಯವನ್ನ ಪರೀಕ್ಷೆ ಮಾಡಬೇಕು ಅನ್ಕೊಂಡಿದ್ದೀವೋ ನಮ್ಮ ಟೆಸ್ಟ್ ಅದನ್ನೇ ಅಳೆಯಬೇಕು, ಬೇರೆ ಏನನ್ನೂ ಅಲ್ಲ. ಇದಕ್ಕೂ ಒಂದು ಪವರ್ಫುಲ್ ಪ್ರಶ್ನೆ ಇದೆ. ನನ್ನ ಈ ಟೆಸ್ಟ್ ನಾನು ಕಲಿಸಿದ ವಿಷಯವನ್ನೇ ಅಳೆಯುತ್ತಿದೆಯಾ ಅಥವಾ ಸುಂದರವಾದ ಕೈಬರಹದಂತಹ ಬೇರೆ ಯಾವುದಕ್ಕೂ ಮಾರ್ಕ್ಸ್ ಕೊಡ್ತಾ ಇದೆಯಾ ಅಂತ ಯೋಚಿಸಬೇಕು.
ಮತ್ತು ಮೂರನೇದು ತುಂಬಾನೇ ಮುಖ್ಯವಾದದ್ದು, ವಸ್ತುನಿಷ್ಠತೆ ಅಥವಾ ಆಬ್ಜೆಕ್ಟಿವಿಟಿ. ಅಂದ್ರೆ ಪೇಪರ್ ಯಾರು ತಿದ್ದಿದ್ರೂ ಅಂಕಗಳು ಬದಲಾಗಬಾರ್ದು. ಮೌಲ್ಯಮಾಪಕರ ವೈಯಕ್ತಿಕ ಇಷ್ಟಕಷ್ಟಗಳು ರಿಸಲ್ಟ್ ಮೇಲೆ ಪ್ರಭಾವ ಬೀರಬಾರ್ದು. ವಸ್ತುನಿಷ್ಠತೆಯನ್ನ ಸಾಧಿಸೋಕೆ ಬಹು ಆಯ್ಕೆ ಪ್ರಶ್ನೆಗಳು, ಬಿಟ್ಟ ಸ್ಥಳ ತುಂಬುವುದು ಅಥವಾ ಹೊಂದಿಸಿ ಬರೆಯೋದು, ಈ ಥರದ ಪ್ರಶ್ನೆಗಳು ತುಂಬಾನೇ ಸಹಾಯ ಮಾಡ್ತವೆ. ಯಾಕಂದ್ರೆ ಇವುಗಳಿಗೆ ಒಂದೇ ಒಂದು ನಿರ್ದಿಷ್ಟ ಸರಿ ಉತ್ತರ ಇರುತ್ತೆ. ಹಾಗಾದ್ರೆ ಇಷ್ಟೆಲ್ಲ ಮಾಡಿ ಅಳೆದು ತೂಗಿ ನೋಡಿದ್ಮೇಲೆ ಮೌಲ್ಯಮಾಪನದ ನಿಜವಾದ ಗುರಿ ಏನು? ಎಲ್ಲಾ ವಿಷಯಗಳು ಬಂದು ಸೇರುವುದು ಇಲ್ಲೇ.
ಇದರ ನಿಜವಾದ ಗುರಿ ವಿದ್ಯಾರ್ಥಿಗಳಿಗೆ ಒಂದು ಗ್ರೇಡ್ ಅಥವಾ ರ್ಯಾಂಕ್ ಕೊಡೋದಲ್ಲ. ಬದಲಿಗೆ ವಿದ್ಯಾರ್ಥಿಗಳು ಎಲ್ಲಿ ಯಾಕೆ ತಪ್ಪು ಮಾಡ್ತಿದ್ದಾರೆ ಅಂತ ಅರ್ಥ ಮಾಡಿಕೊಂಡು ಆ ಮೂಲಕ ಅವರ ಕಲಿಕೆಯನ್ನ ಇನ್ನಷ್ಟು ಉತ್ತಮಪಡಿಸುವುದು. ಇದು ಪರಿಣಾಮಕಾರಿ ಬೋಧನೆಯ ತಿರುಳು. ಇದು ಎರಡು ಹಂತಗಳ ಒಂದು ಸೈಕಲ್.
ಮೊದಲು ದೋಷ ವಿಶ್ಲೇಷಣೆ, ಅಂದ್ರೆ ತಪ್ಪುಗಳನ್ನ ಅನಲೈಸ್ ಮಾಡೋದು. ಎರಡನೇದು ಉಪಚಾರ ಬೋಧನೆ, ಅಂದ್ರೆ ಆ ನಿರ್ದಿಷ್ಟ ಸಮಸ್ಯೆಯನ್ನ ಸರಿಪಡಿಸೋಕೆ ಬೇಕಾದ ಸಹಾಯ ಮಾಡೋದು.
ಹಾಗಾಗಿ ಮುಖ್ಯವಾದ ಅಂಶ ಏನಂದ್ರೆ, ಮೌಲ್ಯಮಾಪನ ಅನ್ನೋದು ಒಂದು ಅಂತ್ಯವಲ್ಲ, ಅದು ಒಂದು ಆರಂಭ. ಒಬ್ಬ ವಿದ್ಯಾರ್ಥಿಯ ಕಲಿಕೆಯನ್ನು ಉತ್ತಮಪಡಿಸುವ ದಾರಿಯಲ್ಲಿ ಅದೊಂದು ಪ್ರಮುಖ ಹೆಜ್ಜೆಯಷ್ಟೇ.
ಹಾಗಾಗಿ ಕೊನೆಯದಾಗಿ ಈ ಒಂದು ಪ್ರಶ್ನೆಯ ಬಗ್ಗೆ ಯೋಚಿಸೋಣ. ಮೌಲ್ಯಮಾಪನ ಅನ್ನೋದು ಒಬ್ಬ ವಿದ್ಯಾರ್ಥಿಯ ಸಾಮರ್ಥ್ಯದ ಬಗ್ಗೆ ಕೊಡುವ ಅಂತಿಮ ತೀರ್ಪೆ ಅಥವಾ ಅವರ ಕಲಿಕೆಯನ್ನ ಸುಧಾರಿಸುವ ಪಯಣದ ಮೊದಲ ಹೆಜ್ಜೆಯೇ? ಇದರ ಉತ್ತರ ನಮ್ಮ ಇಡೀ ಬೋಧನಾ ದೃಷ್ಟಿಕೋನವನ್ನೇ ಬದಲಿಸಬಲ್ಲದು, ಅಲ್ವಾ?